ಓಂ ಗುರುಭ್ಯೋ ನಮಃ. ವಿವೇಕ ಮಂತ್ರಮಾಲಾ ಚೈತನ್ಯದ ಅಭಿಯಾನದಲ್ಲಿ ಮೂರನೇ ದಿನದ ದಿನಕ್ಕೆ ಕಾಲಿಟ್ಟಿದ್ದೇವೆ. ಎಲ್ರಿಗೂ ಈ ದಿನದ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರುತ್ತಾ, ಇದು ವಿಶೇಷವಾದ ಒಂದು ಕಾರ್ಯಕ್ರಮ ಆಗಿರುತ್ತದೆ. ಇಂಥ ಕಾರ್ಯಕ್ರಮದಲ್ಲಿ ನಾನು ತೆಗೆದಂಥ ತೆಗೆದುಕೊಂತರ ವಿಚಾರ ರೈತ ಅಂತ ಹೇಳಿ, ಇದು ಪ್ರತಿಯೊಬ್ಬ ಜೀವನದ ಬದುಕಿಗೆ ಅಳವಡಿಸ್ಕೊಳ್ಬೇಕಾದಂಥ ಒಂದು ವಿಷಯ ಅಂಶ ಆಗಿದೆ. ರೈತನ್ನ ಯಾಕೆ ತಗೊಂಡೆ ಅಂತ ಅಂತಂದರೆ, ಹಲವಾರು ವರ್ಷಗಳಿಂದ ಹುಟ್ಟಿದಾಗಿನಿಂದ ಹುಟ್ಟಿದಾಗಿನಿಂದ ಮನುಷ್ಯ ತನ್ನ ಜೀವಿತಾವಧಿಯಲ್ಲಿ ಕೊನೆಯದ ಕೊನೆ ಗಳಿಗೆಗೂ ಸಹ ಅವನು ಆಹಾರವಿಲ್ಲದೆ ಬದುಕೋದಕ್ಕೆ ಸಾಧ್ಯ ಇಲ್ಲ. ಅಂಥ ಒಂದು ವಿಚಾರದಲ್ಲಿ ರೈತನಿಗೆ ನಾವೆಲ್ಲೋ ಅವನಿಗೆ ಮಹತ್ವವನ್ನು ಕೊಡೋದು ಕಡಿಮೆ ಮಾಡ್ತಾ ಇದೀವಿ ಅನ್ನೋ ಅನ್ಸುತ್ತೆ. ಯಾಕಂದ್ರೆ ಹಲವಾರು ಕಾರ್ಯಕ್ರಮಗಳು ಟಿ ವಿಗಳಲ್ಲಿ, ಪ್ರೋಗ್ರಾಮ್ಗಳಲ್ಲಿ ಅಥವಾ ಚಲನಚಿತ್ರಗಳಲ್ಲಿ ಎಲ್ಲಾದ್ರಾಗೂ ಬಂದಿದ್ದಾವೆ. ಅದು ಬಂದಿದ್ರು ಸಹ ಅವನನ್ನು ನಾವು ಗುರುತಿಸೋದ್ರಾಗೆ, ನೋಡ್ಕೊಳ್ಳೋದ್ರಾಗೆ ಒಂದು ಅವಾರ್ಡ್ ಕೊಟ್ಬಿಟ್ಟು ಒಂದು ಸನ್ಮಾನ ಮಾಡಿಬಿಟ್ಟು ಅವನ್ನ ಕಳಿಸ್ಬಿಟ್ರೆ ಅಲ್ಲಿ ಮುಗಿದೋಗೋ ಪರಿಸ್ಥಿತಿ ಬಂದಿದೆ. ಆದರೆ ನಾನು ಹೇಳ್ತಾ ಇರೋದು ಆ ವಿಚಾರ ಅಲ್ಲ. ಆದರೆ ಅವನನ್ನ ಬೆನ್ನೆಲುಬು, ನಾವು ರೈತರ ದೇಶದ ಬೆನ್ನೆಲುಬು ಅಥವಾ ಬಾ ಮನುಷ್ಯನಾಗೆ ಅಗತ್ಯವಿರುವ ವ್ಯಕ್ತಿಯಾಗಿರೋನು ರೈತ ಅಂತ ಹೇಳಿ ಹೇಳ್ತೀನಿ. ಆದರೆ ಆ ರೈತನಿಗೆ ನಾವು ಮಾಡ್ತಾ ಇರೋ ಒಂದು ಕಾರ್ಯಕ್ರಮ ಅವರು ಏನು, ಈಗ ರೈತರುಗಳು ಸಹ ಕೆಲಸ ಕಾರ್ಯಗಳಿಲ್ದಲೇನೆ ಹಲವಾರು ಗಾರ್ಮೆಂಟ್ಸ್ಗಳಿಗಾಗಲಿ ಅಥವಾ ಹೊರಗಡೆ ಕೆಲಸ ಕಾರ್ಯಗಳಿಗಾಗಲಿ ಹೋಗ್ತಾ ಇದ್ದಾರೆ. ಅವನಿಗೆ ಒಂದು ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಕೊಳ್ಳೋದ್ರಾಗೆ ಯಾವುದೇ ಸರ್ಕಾರ ಆಗಿರ್ಬೋದು, ದೇಶದ ಜನತೆಗಳಾಗಿರೋದು, ಇಂಪ್ರೂವ್ಮೆಂಟ್ ಆಗಿರೋ ವ್ಯಕ್ತಿಗಳಾಗಿರ್ಬೋದು, ಉದ್ಯಮಿಗಳಾಗಿರ್ಬೋದು, ಅವರೆಲ್ಲ ನನ್ನ ಅನಿಸಿಕೆ ಪ್ರಕಾರ ಕೊರತೆ ಮಾಡ್ತಾ ಇದ್ದಾರೆ ಅನ್ಸುತ್ತೆ. ಈಗ ನಾನು ಹೇಳೋ ವಿಚಾರ, ರೈತನನ್ನ ಯಾಕೆ ನಾವು ಅವನಿಗೆ ಸಹಕಾರ ಕೊಡೋದಕ್ಕೆ ಹಿಂದೇಟು ಆಗ್ತಿದೀವಿ ಅಂತಂದ್ರೆ, ಸುಮ್ಮನೆ ಏನೋ ಒಂದು ಈಗ ಒಬ್ಬ ದೊಡ್ಡ ವ್ಯಕ್ತಿ ಉದ್ಯಮಿ ಆಗಿರೋನು ಅಥವಾ ಫಿಲ್ಮ್ ಸ್ಟಾರ್ ಆಗಿರೋನು ಹತ್ತು ಎಕರೆ, ಇಪ್ಪತ್ತು ಎಕರೆ, ಮೂವತ್ತು ಎಕರೆ ಜಮೀನು ತಗೊಂಡು ಅವನು ಒಂದು ಫಾರಂ ಮಾಡ್ಕೊಂತಾನೆ. ಅವನು ಅದರೊಳಗಡೆ ಆ ಊರಿನಲ್ಲಿರೋ ರೈತನ ಕೆಲಸಗಾರನಾಗಿ ತಗೊಂತಾನೆ. ಅಲ್ಲಿ ಅವನೇನು ಅವತ್ತು ಇಪ್ಪತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿ, ಐನೂರು ರೂಪಾಯಿ ಕೂಲಿ ತಗೊಂತಾನೆ, ಹೋಗ್ತಾನೆ. ಅವನು ಜೀವನ ಮನೆಯಲ್ಲಿ ಜೀವನ ನಡೆಸ್ತಾನೆ. ಆದ್ರೆ ಅವನಲ್ಲಿರೋ ಎರಡು ಎಕರೆ, ಮೂರು ಎಕರೆ, ಒಂದು ಎಕರೆ ಜಮೀನನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಯಾರು ಸಹಕಾರ ಮಾಡಲ್ಲ. ಇವತ್ತು ಯೋಜನೆಗಳು ಬಂದಿರ್ಬೋದು, ಸರ್ಕಾರದಲ್ಲಿ ಯಾವ್ದಾದ್ರು ಯೋಜನೆಗಳು ಬಂದಿದ್ರು ಸಹ ಆ ಯೋಜನೆಗಳನ್ನ ಮನೆ ಮಟ್ಟಕ್ಕೆ ತಲುಪಿಸೋದಕ್ಕೆ ಸಾಧ್ಯ ಆಗಲ್ಲ. ಯಾಕೆಂದ್ರೆ ಹತ್ತು ಎಕರೆ, ಹದಿನೈದು ಎಕರೆ, ಇಪ್ಪತ್ತು ಎಕರೆ ಜನ ಇರೋರು ಅದನ್ನ ಸ ತನ್ನ ಕಸ್ಟಡಿಗೆ ತಗೊಂಡು ಅವರು ಅದನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಯೋಚನೆ ಮಾಡ್ತಾರೆ. ಅವನು ಬೆಳೆದ ಹದಿನೈದು ಎಕರೆ, ಇಪ್ಪತ್ತು ಎಕರೆ ಇರೋ ರೈತನಿಗೆ ಅವನು ಸ್ವಂತವಾಗಿ ಅವನು ಏನಾದ್ರೂ ಜೀವನ ಮಾಡ್ಕೊಳೋದಕ್ಕೆ ಅವಕಾಶ ಇರುತ್ತೆ. ಆದ್ರೆ ಒಂದ್ ಎಕರೆ, ಎರಡು ಎಕರೆ, ಮೂರು ಎಕರೆ ಇರೋ ಜಮೀನಲ್ಲಿ ಅವನನ್ನ ಮೇಲ್ಮಟ್ಟಕ್ಕೆ ತರೋದೇ ಆಯ್ತು ಅಂತಂದ್ರೆ ಅವನು ಗುರಿ ಮುಟ್ಟೋದಕ್ಕೆ ಅನುಕೂಲ ಆಗುತ್ತೆ. ನಾನು ಯಾಕೆ ಈ ವಿಚಾರಗಳನ್ನ ಅವಾಗ್ಲಿಂದ ತೆಗೆದುಕೊತಾ ಇದ್ದೀನಿ ಅಂತಂದ್ರೆ, ನಮ್ಮ ಜೀವನ ಬದುಕಿರೋದು ಸಾಕು ಅನ್ನೋ ವಿಚಾರ ಬೇಕಾಗಿರೋದು ಊಟದಲ್ಲಿ ಮಾತ್ರ. ಯಾವುದೇ ಒಂದು ಮನೆ ಕಟ್ಟಿಸ್ಬೇಕು ಅಂದ್ರೆ ಈ ಮನೆಗಿಂತ ಇನ್ನೊಂದು ಮನೆ ಕಟ್ಟಿಸ್ಬೇಕು, ಸ್ಕೂಲ್ಗೆ ಹೋಗ್ಬೇಕು ಅಂದ್ರೆ ಈ ಸ್ಕೂಲ್ಗಿಂತ ಇನ್ನೊಂದು ಸ್ಕೂಲ್ಗೆ ಹಾಕ್ಬೋದು ಮಕ್ಕಳನ್ನ, ಅಥವಾ ಉದ್ಯೋಗ ಪಡ್ಕೊಂಡಿದ್ರೆ ಇವತ್ತು ಕೆ ಎ ಎಸ್ ಮಾಡಿದ್ರೆ I A S ಮಾಡಬೇಕು ಅಂತ ಈ ಥರ ನಾನಾ ಇದು ಇನ್ನು ಪ್ರಧಾನಮಂತ್ರಿ ಆದ್ರೆ ರಾಷ್ಟ್ರಪತಿ ಆಗಬೇಕು ಅಂತ, ಮುಖ್ಯಮಂತ್ರಿ ಆಗಬೇಕು ಮತ್ತೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ಈ ಥರ ಹಲವಾರು ಮುನ್ನುಗ್ಗಬೇಕು ಅನ್ನೋದೀಗ ಹತ್ತು ಕೆ ಜಿ ಚಿನ್ನ ಇದ್ರೆ ಐವತ್ತು ಕೆ ಜಿ ಬೇಕು ಅಂತ, ಐವತ್ತು ಕೆ ಜಿ ಚಿನ್ನ ಇದ್ರೆ ನೂರು ಕೆ ಜಿ ಬೇಕು ಅನ್ನೋ ಮನಸ್ಥಿತಿ ಇದೆ. ಆದರೆ ಊಟದಲ್ಲಿ ಒಬ್ಬ ವ್ಯಕ್ತಿ ಕೂತ್ಕೊಂಡು ಊಟ ಮಾಡ್ದ ಅಂತಂದ್ರೆ ಅವನಿಗೆ ತೃಪ್ತಿ ಕೊಡೋದೇನೆ ಆ ಊಟದಲ್ಲಿ, ಆ ಆಹಾರದಲ್ಲಿ. ಅದನ್ನ ಸಂತೈಸೋ ಒಂದು ರೈತನಿಗೆ ಸಹಕಾರಗಳನ್ನ, ಯೋಜನೆಗಳನ್ನ ಮಾಡ್ಕೊಳ್ಳೋದಕ್ಕೆ ಇವತ್ತು ಎಲ್ಲ ದೇಶನೂ ಸಹ ಮುಂದೆ ಹಿಂದುಳಿದಿದೆ ಅನ್ನೋದನ್ನ ನಾನು ಈ ವಿಚಾರದನ್ನ ಹೇಳ್ತೀನಿ. ಇಲ್ಲಿ ಅವನಿಗೆ ಏನು ಮಾಡಬಹುದು ಅನ್ನೋದು ನನ್ನ ಅನಿಸಿಕೆ ಪ್ರಕಾರ ಹೇಳ್ಬೇಕು ಅಂತಂದ್ರೆ, ಒಂದು ಪ್ರತಿಯೊಂದು ಹಳ್ಳಿಗಳಲ್ಲಾಗ್ಲಿ ಅಥವಾ ತಾಲೂಕುಗಳಲ್ಲಾಗ್ಲಿ ಒಬ್ಬ ಉದ್ಯೋಗ ವ್ಯವಸ್ಥೆ, ಒಂದು ಸರ್ಕಾರಿ ಉದ್ಯೋಗಿಗಳನ್ನ ಅಲ್ಲಿಗೆ ಇಟ್ಬಿಟ್ಟು ಆ ವ್ಯಕ್ತಿಯ ಮಾರ್ಗದರ್ಶನದಲ್ಲಿ ಆ ಪ್ರತಿಯೊಬ್ಬ ಹಳ್ಳಿ ರೈತನನ್ನು ಸಹ ಇಂತಿಂಥ ಕಾರ್ಯಕ್ರಮಗಳಿದ್ದಾವೆ, ಇಂತಿಂಥ ಯೋಜನೆ ಇದೆ, ಇಂಥದ್ದನ್ನು ನೀವು ಅಳವಡಿಸ್ಕೋಬಹುದು, ಮತ್ತೆ ಅಳವಡಿಸ್ಕೊಳ್ಳೋದಕ್ಕೆ ಅವ್ರು ಸಹಕಾರ ಕೊಟ್ಕೊಂಡು ಯೋಜನೆಗಳನ್ನ ಮುಂದುವರ್ಸ್ಕೊಂಡು ಬೆಳೆಸ್ಕೊಂಡು ಹೋಗೋದಕ್ಕೆ ಅವಕಾಶ ಇರುತ್ತೆ. ಈ ಥರದ್ದು ಮಾಡ್ಕೊಂಡೇ ಹೋಗಿದ್ದೆ ಆಯ್ತು ಅಂತಂದ್ರೆ ಈಗ ಅವನು ತನ್ನಷ್ಟಕ್ಕೆ ತಾನೇ ಹೊರಗಡೆ ಬಂದು ಜೀವನ ಮಾಡೋದಕ್ಕೆ ಆ ಒಪ್ಕೊ ಇಷ್ಟಪಡೋದಿಲ್ಲ. ಆಗ ರೈತನು ಒಬ್ಬ ಬೆಂಬ ಒಂದು ಸ್ವಾವಲಂಬಿ ಆಗಿ ಆ ತನ್ನ ಜೀವನವನ್ನ ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ತಾ ಇರ್ತಾನೆ. ಆ ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ಬೇಕಾಯ್ತು. ಈ ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಇವತ್ತು ಹೆಣ್ಣು ಮಕ್ಕಳುಗಳನ್ನ ರೈತನಿಗೆ ಗಂಡುಗಳು ಅಂದ್ರೆ ಹೆಣ್ಣು ಗಂಡು ಯುವಕರಿಗೆ ಹೆಣ್ಣುಗಳನ್ನ ಕೊಡೋದಕ್ಕೆ ಕಷ್ಟ ಅನ್ನೋ ಕೊರತೆಯನ್ನ ಬರ್ತಾ ಇತ್ತು. ಆದ್ರೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಹೆಣ್ಣು ಮಕ್ಕಳನ್ನ ರೈತನಿಗೆ ಕೊಟ್ರೆ ಅವನು ಶಕ್ತಿಶಾಲಿಯಾಗಿದ್ದು ತನ್ನ ಹೆಂಡತಿನ ಅಥವಾ ಮಕ್ಕಳನ್ನ ನೋಡ್ಕೊಳ್ಳೋದ್ರಾಗ ಅವನು ನಿಜವಾದ ಯೋಗ್ಯತೆ ಇರುವಂತ ವ್ಯಕ್ತಿ ಆಗಿರ್ತಾನೆ. ಆದ್ರೆ ಅದನ್ನೆಲ್ಲ ನಾವು ಯೋಚನೆ ಮಾಡೋದಿಲ್ಲ. ರೈತನನ್ನ ಬೆಂಬಲಿಸ್ಬೇಕು. ನಾನು ಹೇಳೋದು ಅವನಿಗೆ ಸಹಕಾರ ಕೊಡಬೇಕು ಅನ್ನೋದು ಎಲ್ಲ ರೀತಿಯಲ್ಲೂ ಮಾರ್ಗದರ್ಶನ ಇರ್ಬೋದು, ಫೈನಾನ್ಷಿಯಲ್ ಆಗಿರ್ಬೋದು. ಈಗ ದೊಡ್ಡ ದೊಡ್ಡ ಕಂಪ್ನಿಗಳಿದಾವೆ, ಆ ಕಂಪ್ನಿಗಳವರೆಲ್ಲರೂ ಸಾಮಾನ್ಯವಾಗಿ ಒಂದೊಂದು ಹಳ್ಳಿಗಳನ್ನ ದತ್ತು ತಗೊಂಡು ಆ ಹಳ್ಳಿಗಳಲ್ಲಿ ರೈತರನ್ನ ಗಮನದಲ್ಲಿ ತಗೊಂಡು ಅವ್ರನ್ನ ಅಭಿವೃದ್ಧಿ ಪಡಿಸ್ತಾ ಹೋಗ್ಬೇಕು. ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ ಮಾಡೋದಿಲ್ಲ. ಅವನು ಸತತವಾಗಿ ಹತ್ತು ಇಪ್ಪತ್ತು ವರ್ಷ ಆ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಅಳವಡಿಸ್ಕೊಂಡಿದ್ದೆ ಆಯ್ತು ಅಂತಂದ್ರೆ ಯಾವ ರೈತನು ಸಹ ಹಳ್ಳಿ ಬಿಟ್ಟು ಪಟ್ಟಣಕ್ಕೆ ಬರೋದಿಲ್ಲ. ಆ ಹಳ್ಳಿನಲ್ಲಿ ಅಭಿವೃದ್ಧಿ ಆಗ್ತಾ ಹೋಗ್ತಾನೆ. ಅಭಿವೃದ್ಧಿ ಆದಂಗೆ ಅವನ ಜೀವನ ಶೈಲಿನ ಬದಲಾವಣೆ ಆಗುತ್ತೆ. ಆಗ ಅವನಿಗೆ ಮಹತ್ವ ಕೊಟ್ಟಂಗಾಗುತ್ತೆ. ಅನ್ನದಾತು ಸುಖೀಭವ ಅಂತ ನಾವೆಲ್ಲರೂ ಬಾಯಲ್ಲಿ ಹೇಳ್ತೀವಿ. ಆದ್ರೆ ಅದನ್ನ ಹೇಳಿದನ್ನ ನಾವು ಆ ಬಾಯಲ್ಲಿ ಹೇಳ್ತೀವಿ ಬಿಟ್ರೆ ಅವನಿಗೆ ಏನು ಸುಖೀಭವ ಅನ್ನೋ ಸುಖ ಅವನಿಗೆ ಎಲ್ಲಿ ಕೊಡ್ತಾ ಇದೀವಿ ನಾವು? ನಾನು ಅದನ್ನೇ ಅವತ್ತಿಂದಲೂ ಯೋಚನೆ ಮಾಡ್ಕೊಂಡು ಬರ್ತಾ ಇದ್ದೆ ಆಯ್ತು. ಇದಕ್ಕೆ ಸಹಕಾರ ಸಹಕಾರನ ಕೊಡ್ಕೊಂಡೇ ಹೋಗಿತ್ತು ಆಯ್ತು ಅಂದ್ರೆ, ಇನ್ನು ಹೇಳಿ ಸರ್ಕಾರದ ನಾನು ಹೇಳಿದ್ನಲ್ಲ, ಈಗ ಅವರು ಒಂದು ಹಳ್ಳಿನಲ್ಲಿ ಅಥವಾ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲೋ ಅವನು ಬರೀ ರೈತನನ್ನ ರೈತನನ್ನ ಸಹಕಾರ ಕೊಡೋದೇ ಅವ್ನ ಕೆಲಸ ಆಗಿರ್ಬೇಕು. ಈಗ ಒಂದು ಆಫೀಸಲ್ಲಿ ಯಾವುದೋ ಒಂದು ಯೋಜನೆಗಳನ್ನ ಇದೆ ಅಂತ ಹೇಳಿ ಬೋರ್ಡ್ ಹಾಕಿಸ್ತಾರೆ, ಫ್ಲೆಕ್ಸ್ಗಳು ಹಾಕ್ತಾರೆ, ಅಲ್ಲಿಗೆ ಅದು ಮುಗಿದೋಗುತ್ತೆ. ಯಾವುದು ಓದಕ್ ಬರೋನೋ ಅಥವಾ ತಿಳುವಳಿಕೆ ಇರೋನೋ ಬಂದ್ಬಿಟ್ಟು ಅದು ಯೋಜನೆನ ಪಡ್ಕೊಂತಾನೆ, ಅವನು ಸಕ್ಸಸ್ ಆಗಿ ಹೋಗ್ತಾನೆ. ಆದ್ರೆ ಏನು ಅರಿವಿಲ್ದರ, ಸಾಮಾನ್ಯವಾಗಿ ಅರಿವಿಲ್ದರ ರೈತರುಗಳು ಇದಾರಲ್ಲ, ಆ ಅವ್ರ ಅರಿವಿಲ್ದರ ರೈತರಿಗೆ ಅವನು ಮನದಟ್ಟು ಮಾಡಿಸಿ ಅರಿವು ಮೂಡಿಸಿ ಅವನನ್ನ ಸ್ವಾವಲಂಬಿಯಾಗಿ ದುಡಿಮೆ ಮಾಡಿ ನೀನ್ ಇಲ್ಲೇ ಇದ್ದು ನೀನ್ ಇಲ್ಲೇ ಇದೇ ಕೆಲಸ ಮಾಡ್ಕೊಂಡೋಯ್ತು ಆಯ್ತು ಅಂತಂದ್ರೆ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮುಂದುವರಿಯೋದಕ್ಕೆ ಅನುಕೂಲ ಆಗುತ್ತೆ. ಈ ತರದನ್ನು ನಮ್ಮಲ್ಲಿ ಎಲ್ಲೂ ಮಾಡ್ತಾ ಇಲ್ಲ. ಒಂದು ಯೋಜನೆ ಬರ್ತಾ ಇದೆ ನಾವು ಎಲ್ಲ ಕಡೆಯಿಂದಲೂ. ಈಗ ನಾವು ಒಂದು ಹದಿಮೂರು ವರ್ಷ ರೈತರ ಜೊತೆ ಕೆಲಸ ಮಾಡಿದ್ದೀನಿ ಫೀಲ್ಡ್ ಆಫೀಸರ್ ಆಗಿ. ಅಂತ ಜಾಗದಲ್ಲಿ ಆ ರೈತರನ್ನ ಮೂರು ವರ್ಷ ಐದು ವರ್ಷ ಯೋಜನೆಗಳು ಕೊಟ್ಟಿದ್ದಾರೆ. ಆ ಯೋಜನೆ ತಗೊಂತಾರೆ, ಮಾಡ್ತಾರೆ. ಏನಂದ್ರೆ ಐದು ರೂಪಾಯಿ ಐವತ್ತು ರೂಪಾಯಿ ಸಿಗ್ಬೋದು, ಐನೂರು ರೂಪಾಯಿ ಸಿಗ್ಬೋದು, ಸಾವಿರ ರೂಪಾಯಿ ಸಿಗ್ಬೋದು ಅನ್ನೋ ಉದ್ದೇಶದಲ್ಲಿ ತಗೊಂಡು ನೋಡ್ತಾರೆ, ಮಾಡ್ತಾರೆ. ಅಲ್ಲಿಗೆ ಅದು ಯೋಜನೆ ಮುಗಿದೋಗುತ್ತೆ. ನಾವು ಅವ್ರ ಪಾಡಿಗೆ ನಮ್ಮ ಪಾಡಿಗೆ ನಾವು ಬರ್ತೀವಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಅದು ಮುಂದುವರ್ಕೊಂಡು ಹೋಗೋದಿಲ್ಲ. ತಳಹದಿಯಿಂದ ಕೊನೆ ತನಕಲೂ ಆ ಹಳ್ಳಿಗಳಲ್ಲಿ ಇದ್ಕೊಂಡು ರೈತರನ್ನ ಅಭಿವೃದ್ಧಿ ಪಡಿಸ್ಬೇಕು ಅನ್ನೋದು ಈ ಒಂದು ಉದ್ದೇಶ ಆಗಿದೆ. ಇನ್ನ ಆ ಒಂದು ರೈತನನ್ನ ಆ, ಅತಿ ಎತ್ತರಕ್ಕೆ ತಗೊಂಡೋಗ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಇನ್ನು ಊಟ ತಿಂಡಿಗಳನ್ನೇ ಆಗಲಿ, ಅಕಸ್ಮಾತ್ ಈಗ ನಾವು ಸಿಕ್ಕಾಪಟ್ಟೆ ಆ, ತಿಂದುಬಿಟ್ಟು ಬಿಸಾಕೋದು, ವೇಸ್ಟ್ ಮಾಡೋದು ಅದೆಲ್ಲ ಮಾಡ್ತಿದ್ದೀವಿ. ಈಗ ಉದಾಹರಣೆಗೆ ಈಗ ನಿನ್ನೆ ಮೊನ್ನೆಯಿಂದ ಜಪಾನ್ನಲ್ಲಿ ಆ, ಭೂಕಂಪ ಆಗಿದೆ. ಅದು ಮುಂದುವರೆದ ದೇಶ, ಜ್ಞಾನಿಗಳಿದ್ದಾರೆ, ವಿಜ್ಞಾನಿಗಳಿದ್ದಾರೆ, ಎಂತೆಂಥವ್ರು ಇದ್ದಾರೆ. ಆದರೆ ಪ್ರಕೃತಿಯಿಂದ ಅದನ್ನು ತಡೆ ಹಿಡಿಯೋಕ್ಕಾಯ್ತಾ? ಆಗ್ಲಿಲ್ಲ. ಸಾವಿರಾರು ಮನೆಗಳು ಬಿದ್ವು, ಹತ್ತಾರು ಮನೆಗಳು ಬಿದ್ವು, ಎಲ್ಲ ಅನಾಹುತಗಳಾಯ್ತು. ಆದರೆ ಆ ಕಟ್ಟಡಗಳನ್ನ ಕಟ್ಕೊಂಡಿದ್ದು ಬೀಳಿಸಿದ್ರು. ಆದ್ರೆ ಅವ್ರಿಗೆಲ್ಲ ಈಗ ಊಟ ತಿಂಡಿ ಅತಿ ಮುಖ್ಯವಾಗಿರುತ್ತೆ. ಒಂದು ಬಿಲ್ಡಿಂಗ್ ಕಟ್ಬೋದು, ಮನೆ ಕಟ್ಬೋದು, ಎಲ್ಲ ಕಟ್ಬೋದು. ಆದ್ರೆ ಆ ಟೈಮಿಗೆ ಮನುಷ್ಯನಿಗೆ ಅವಶ್ಯಕತೆ ಇರೋದು ಊಟ, ತಿಂಡಿ, ನಿದ್ದೆ, ಮೇನ್ ಆರೋಗ್ಯ. ಇಷ್ಟನ್ನ ಕಾಪಾಡ್ಕೊಳ್ಳೋಕೆ ರೈತನಿಂದ ಮಾತ್ರ ಸಾಧ್ಯ. ಅದನ್ನು ಮಾಡಿದ್ದೇ ಆಯ್ತು ಅಂತಂದ್ರೆ, ರೈತನನ್ನ ನಾವು ಸಹಕಾರ ಕೊಟ್ಟು ಅಭಿವೃದ್ಧಿ ಪಡಿಸ್ಕೊಂಡಿದ್ದೇ ಆಯ್ತು ಅಂತಂದ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ. ಇನ್ನ ಅವ್ರಿಗೂ ನಾವು ವ್ಯಾಲ್ಯೂ, ಗೌರವನ ಕೊಡ್ತೀವಿ ಅಂತ ಹೇಳ್ತಾ ಈ ವಿಚಾರವಾಗಿ ನಾನು ಮುಂದುವರಿಸ್ತಾ ಹೇಳ್ಬೇಕು ಅಂತಂದ್ರೆ, ಆ ದೊಡ್ಡ ದೊಡ್ಡ ಉದ್ಯಮಗಳಾಗಲಿ ಅಥವಾ ಆರ್ಥಿಕವಾಗಿ ಮುಂದುವರೆದಿರೋರು ಎಲ್ಲರೂ ಸಹ ಮತ್ತೆ ಹಿಂದಿನ ಪೀಳಿಗೆಗೆ ಹೋಗ್ತಾ ಇದ್ದಾರೆ. ಹೇಗೆ ಅಂತಂದ್ರೆ, ತಾಮ್ರದ ಪಾತ್ರೆಗಳಲ್ಲಿ ಬಳಸೋದು, ಮಡಕೆಗಳಲ್ಲಿ ಅಡುಗೆ ಮಾಡಿಸೋದು, ಒಲೆಗಳಲ್ಲಿ ಅಡುಗೆ ಮಾಡಿಸೋದು. ಆದ್ರೆ ಅದಕ್ಕೆ ಫೈನಾನ್ಷಿಯಲ್ ಅಮೌಂಟನ್ನು ಜಾಸ್ತಿ ಕೊಟ್ಟು ಆ ಥರ ಮಾಡಿಸ್ತಾ ಇದ್ದಾರೆ. ಆದರೆ ಹಳ್ಳಿಗಳಲ್ಲಿ ಇತ್ತೀಚಿನ ಅದು ಸಹ ಬದಲಾವಣೆ ಆಗ್ತಾ ಇದೆ. ಯಾವತ್ತೂ ಆ ಥರದ ವಿಚಾರಗಳು ಬದಲಾವಣೆ ಆಗಬಾರ್ದು ಅಂತ ನನ್ನ ಅನಿಸಿಕೆ. ಈಗ ಮಿಕ್ಸಿ ಬಂದಿದೆ, ಜಾರ್ ಬಂದಿದೆ, ವಾಷಿಂಗ್ ಮಿಷಿನ್ ಬಂದಿದೆ, ಡೈಲಿ ಸ್ನಾನ ಮಾಡ್ತಾರೆ. ಇವತ್ತು ನಾನು ಸ್ನಾನ ಮಾಡೋದು ತಪ್ಪು ಅಂತ ಹೇಳ್ತಾ ಇಲ್ಲ, ಡೈಲಿ ಸ್ನಾನ ಮಾಡ್ತಾರೆ. ಆ ಡೈಲಿ ಸ್ನಾನ ಮಾಡಿಕೊಂಡು ಸೋಪ್ಗಳು ಶಾಂಪುಗಳು ಹಾಕೊಂಡು ಹೆಚ್ಚು ಅತಿ ಹೆಚ್ಚಾಗಿ ಕ್ಯಾನ್ಸರ್ಗಳು ಬರ್ತಾ ಇದೆ. ಸಾಮಾನ್ಯ ನೀವು ಗಮನಿಸ್ರಿ, ನಾವು ತಿಂತಾ ಇರೋ ಆಹಾರನೇ ಆಗ್ಲಿ ಅಥವಾ ನಾವು ಹಾಕೊಂತಿರೋ ವೇಷಭೂಷಣಗಳಾಗ್ಲಿ, ಅದರಿಂದ ಅನಾಹುತಗಳು ಜಾಸ್ತಿ ಆಗ್ತಾ ಇದೆ. ಈಗ ನಾವು ಓಡಾಟಗಳು ಮಾಡೋದು ಕಡಿಮೆ ಆಗಿದೆ. ಬೈಕ್ಗಳಲ್ಲಿ, ಕಾರ್ಗಳಲ್ಲಿ, ಸ್ಕೂಟರ್ಗಳಲ್ಲಿ, ಇಮಿಡಿಯೇಟ್ ಆಗಿ ವಿಮಾನಗಳಲ್ಲಿ ಓಡೋಗೋದು, ಹೋಗಿ ಬರೋದು, ಈ ಥರದ್ದೆಲ್ಲ ನಾವು ಮಾಡ್ತಾ ಇದ್ದೀವಿ. ಇದನ್ನೆಲ್ಲ ಮಾಡ್ತಾ ಇರೋದು ತಪ್ಪು ಅಂತ ಅಲ್ಲ, ಆದ್ರೆ ಇದೆಲ್ಲ ಅತಿ ಆಗ್ತಾ ಹೋಗ್ತಾ ಇದೆ. ಆ ಅತಿ ಆಗ್ತಿರೋದ್ರಿಂದ ದೇಶನೂ ಸಹ ಅಥವಾ ಪ್ರಪಂಚನೂ ಸಹ ಹಿಂದುಳಿತಾ ಇದೆ. ಮತ್ತೆ ಆ, ಸಮಸ್ಯೆಗಳು ಜಾಸ್ತಿ ಆಗ್ತದೆ. ಗಿಡ ಮರಗಳನ್ನ ನಾಶ ಮಾಡ್ತಾ ಇರೋದಾಗ್ಲಿ, ಆ ಮತ್ತೀಗ ಎಲ್ಲ ದೊಡ್ಡ ದೊಡ್ಡ ಮನೆಗಳನ್ನು ಕಟ್ಟಬೇಕು ಅಂತ ಹೇಳಿ ವಿಶಾಲವಾಗಿ ಜಾಗಗಳು ಮಾಡ್ಕೊಳ್ಳೋದು, ಮತ್ತೆ ಹೊಲ ಈಗ ಸಾಮಾನ್ಯವಾಗಿ ಹಿಂಗೆ ಮನೆಗಳು ಮರಗಳು ಅಥವಾ ಬೆಳೆಸ್ತಾರೆ ಬಿಟ್ಬಿಟ್ಟು ಮನೆ ಮರಗಳನ್ನ ಬೆಳೆಸ್ತಾರೆ ಬಿಟ್ಬಿಟ್ಟು ಮನೆಗಳನ್ನ ನಾವು ಕಟ್ಕೊಂಡು ಹೋಗ್ತಾ ಹೋದ್ರೆ ಸುಂದರ ನಗರ ಸುಂದರ ದೇಶ ಅಂತ ಮಾಡ್ತಾ ಹೋಗ್ತಾ ಇತ್ತು ಅಂತಂದ್ರೆ ರಸ್ತೆಗಳನ್ನೇ ಆಗ್ಲಿ ದೊಡ್ಡದಾಗಿ ಅಗಲ ಮಾಡೋದು, ಮರಗಳನ್ನೆಲ್ಲ ಕಡಿದು ದೊಡ್ಡದಾಗಿ ಅಗಲ ಮಾಡೋದು, ಈ ಥರದ್ದೆಲ್ಲ ಮಾಡ್ತಾ ಹೋಯ್ತು ಅಂತಂದ್ರೆ ನಗರ ಅಭಿವೃದ್ಧಿ ಆಗುತ್ತೆ, ದೇಶ ಅಭಿವೃದ್ಧಿ ಆಗ್ತಾ ಐತೆ ಅನ್ನೋದು ಕಾಣಿಸುತ್ತೆ. ಆದ್ರೆ ಮೂಲಭೂತವಾಗಿ ಮನುಷ್ಯನಿಗೆ ಬೇಕಾಗಿರೋದು ಆಹಾರ. ಆ ಯಾವುದೇ ವ್ಯಕ್ತಿನೇ ಅಲ್ಲಿ ಒಂದು ಒಂದು ವಾರ ಉಪವಾಸ ಇರ್ಬೋದು, ಅಥವಾ ಹದಿನೈದು ದಿನ ಇರ್ಬೋದು, ಅಕಸ್ಮಾತ್ ಶಕ್ತಿಶಾಲಿ ಆದ್ರೆ ಇಪ್ಪತ್ತು ದಿನ ಇರ್ಬೋದು. ಇಪ್ಪತ್ತು ದಿನ ಆದ್ಮೇಲೆ ಅವನು ಯಾವುದೇ ಕಾರಣಕ್ಕೂ ಮತ್ತೆ ಆಹಾರ ಇದ್ದರೆ ಬದುಕೋದಕ್ಕೆ ಕಷ್ಟ ಆಗುತ್ತೆ. ಆಹಾರ ಬೇಕೇ ಬೇಕು. ಆಗಲೇ ಅವನು ಒಬ್ಬ ದೊಡ್ಡ ಶ್ರೀಮಂತನಿಗೆ ಐವತ್ತು ಕೋಟಿ ರೂಪಾಯಿ ಮುಂದಿಟ್ಬಿಟ್ಟು ತಗೊಳಪ್ಪ ನೀನು ಆ, ಮಜಾ ಮಾಡು ಅಂತ ಹೇಳ್ಬಿಟ್ರೆ ಅವ್ನು ಬದುಕಕ್ಕಾಗುತ್ತಾ? ಖಂಡಿತ ಇಲ್ಲ. ದೊಡ್ಡ ಐಷಾರಾಮಿ ಜೀವನ ನಡೆಸೋಕ್ಕೂ ಆ ಇದ್ರೂ ಸಹ ಅವನಿಗೆ ಬೇಕಾಗಿರೋದು ಆಹಾರ. ಆ ಆಹಾರನ ತಯಾರು ಮಾಡೋ ವ್ಯಕ್ತಿ ಯಾರು ಅಂತಾರೆ ರೈತ. ಆ ರೈತನನ್ನ ನಾವು ಯಾವ ರೀತಿ ಸಹಕಾರ ಕೊಡ್ತಾರೋ, ಅಕಸ್ಮಾತ್ ಇದ್ರೊಳಗಡೆ ಈ ಈ ಮತ್ತು ಯೂಟ್ಯೂಬ್ ಚಾನಲ್ ಯಾರಾದ್ರು ನೋಡೋರಿದ್ರೆ ಖಂಡಿತ ದೊಡ್ಡ ದೊಡ್ಡ ಉದ್ಯಮಿಗಳಾಗ್ಲಿ, ಸರ್ಕಾರನೇ ನೆಚ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ತರದ ಒಂದೊಂದು ಹಳ್ಳಿಗಳನ್ನ ದತ್ತು ರೀತಿನ ತಗೊಂಡು ಅದನ್ನು ಒಂದು ದಿನ, ಎರಡು ದಿನ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಮೂರು ವರ್ಷ ಟಾರ್ಗೆಟ್ ಇಟ್ಕೋಬೇಡ್ರಿ. ಅದನ್ನ ಇಷ್ಟು ವರ್ಷಗಳು ಅಂತ ಹೇಳಿ ತಗೊಂಡು ಆ ರೈತಗಳು ಒಂದ್ ಎಕರೆ, ಎರಡು ಎಕರೆ, ಮೂರು ಎಕರೆ ಅಥವಾ ಐದು ಎಕರೆ ಜಮೀನು ಒಳಗಡೆ ಇರೋ ವ್ಯಕ್ತಿಗಳನ್ನ ಭೇಟಿ ಮಾಡಿ ಅಂತವರ ಮನಸ್ಸನ್ನ ಪರಿವರ್ತನೆ ಮಾಡಿ ಆ ಕುಟುಂಬಗಳಲ್ಲಿ ಬರೀ ಆ ಕುಟುಂಬಗಳಲ್ಲಿ ಅಭಿವೃದ್ಧಿ ಮಾಡಿಸ್ತಾ ಹೋಗ್ಬೇಕು. ಆ ಜಾಗಗಳಲ್ಲಿ ಏನ್ ಪ್ರಾಬ್ಲಮ್ ಇದೆ, ಏನಿದೆ, ಏನ್ ಬೆಳಿಬೋದು, ಏನ್ ಮಾಡ್ಬೋದು ಅಂತ. ಈಗ ಏನಾಗಿದೆ ಅಂದ್ರೆ ಹಳ್ಳಿಗಳಿಗೆ ಹೋಗಿ ಸಾಮಾನ್ಯವಾಗಿ ನೋಡ್ರಿ, ಆ ಅರವತ್ತು ವರ್ಷ, ಅರವತ್ತೈದು ವರ್ಷ, ಎಪ್ಪತ್ತು ವರ್ಷದ ಮೇಲ್ಪಟ್ಟಿರೋರು ಮಾತ್ರ ಆ ಊರಲ್ಲಿ ಇರ್ತಾರೆ. ಅವ್ರ ಕೈಲಿ ಎಷ್ಟೇ ಎಷ್ಟಾಗುತ್ತೆ ಅಷ್ಟನ್ನ ಉಳುಮೆ ಮಾಡೋದು ಅಥವಾ ತೋಟ ನೋಡ್ಕೊಳೋದು, ದನ ಕರುಗಳು ನೋಡ್ಕೊಳ್ಳೋದು ಅಷ್ಟನ್ನ ಮಾತ್ರ ಮಾಡ್ಕೊಂತಿದ್ದಾರೆ. ಅವ್ರಿಗೆ ವೇಸ್ಟ್ ಆಗಿ ಸುಮ್ಮನೆ ಓಡಾಡ್ಕೊಂಡಿರೋ ಕಾಲ ಕಳೆಯೋ ಬದಲು ಎರಡು ಕುರಿನ ಒಂದು ಹಸುನ ಏನೋ ಕೊಟ್ಬಿಟ್ಟು ಬೆಳೆಸ್ಕೊಂಡು ಜೀವನ ಮಾಡ್ಕೊಂಡು ಹೋಗ್ರಿ ಅಂತ. ಆದ್ರೆ ಆ ಎರಡು ಎಕರೆ ಮೂರು ಎಕರೆ ಸುಮ್ಮನೆ ವೇಸ್ಟ್ ಆಗಿ ಬೆಳೆದಿರುತ್ತೆ. ಅಂಥದನ್ನ ನಾವು ಬೆಳೆಸೋದಕ್ಕೆ ಪ್ರೋತ್ಸಾಹ ನೀಡಿ, ಸಹಕಾರ ನೀಡಿ ಅಭಿವೃದ್ಧಿ ಪಡಿಸಿದ್ದೆ ಆಯ್ತು ಅಂತಂದ್ರೆ ನಮ್ಮ ದೇಶನೂ ಅಭಿವೃದ್ಧಿ ಆಗುತ್ತೆ. ಮತ್ತೆ ಇನ್ನ ಇನ್ನೊಂದು ಹೇಳ್ತಾರೆ, ನಮ್ಮ ದೇಶದ ಬೆನ್ನೆಲುಬು ರೈತ ಅಂತ ನಾವೆಲ್ಲ ಹೇಳ್ತೀವಲ್ಲ, ಅದರಂತೆ ಇನ್ನ ಪ್ರಪ ಭಾರತನೇ ಒಂದು ಆ ಏನ್ ಹೇಳ್ತಾರೆ, ಆ, ರೈತರ ಒಂದು
ಕೃಷಿ ಪ್ರಧಾನ.
ಆ, ಕೃಷಿ ಪ್ರಧಾನ, ಸಾರಿ, ನಮ್ಮ ಭಾರತ ಕೃಷಿ ಪ್ರಧಾನವಾದ ದೇಶ ಅಂತ ಇದೆ. ಆದ್ರೆ ಇವತ್ತು ಕೃಷಿ ಪ್ರಧಾನ ದೇಶ ಹೋಗಿ ಕೆಲವು ವಿಚಾರಗಳಲ್ಲಿ ಬದಲಾವಣೆಯಾಗಿ ಅಭಿವೃದ್ಧಿ ಪ ದೇಶವನ್ನ ಅಭಿವೃದ್ಧಿ ಪಡಿಸಬೇಕು ಅನ್ನೋ ಉದ್ದೇಶ ರೀತಿಯಲ್ಲಿ ಹಲವಾರು ಸಮಸ್ಯೆಗಳು ಸಹ ಕಾಣ್ತಾ ಇದೆ. ನಾನು ಹೇಳ್ತಾ ಇರೋದು ಯಾವುದೇ ಉದ್ದೇಶ ದುರುದ್ದೇಶ ಇಟ್ಕೊಂಡಲ್ಲ, ರೈತನನ್ನ ಮೂಲಭೂತವಾಗಿ ಅವನ ಅಭಿವೃದ್ಧಿ ಪಡಿಸ್ಬೇಕು, ಅವನು ಅದೇ ಹಳ್ಳಿಗಳಲ್ಲಿರಬೇಕು, ಅದೇ ಊರುಗಳಲ್ಲಿದ್ದು ಆ ರೈತನ ಕೆಲಸಗಳನ್ನ ಮಾಡಬೇಕು, ಅವನಿಗೆ ಉನ್ನತ ಮಟ್ಟದ ಒಂದು ಸಹಕಾರ ಕೊಡಬೇಕು, ಅವನು ಬೆಳೆಯೋ ಬೆಳೆಗೆ ಮಹತ್ವ ಕೊಡಬೇಕು. ಇವತ್ತು ಯಾವುದೋ ಒಂದು ಫೋನ್ ತಗೊಂತೀವಿ ಅಥವಾ ಒಂದು ಮೈಕ್ ತಗೊಂತೀವಿ, ಒಂದು ಆ, ಇನ್ನೊಂದು ವಿಚಾರದಲ್ಲಿ ಏನು ಡ್ರೋನ್ ವಿಡಿಯೋ ಡ್ರೋನ್ ಮಾಡ್ತೀವಿ, ಮತ್ತೆ ಆ, ಒಂದು ಗೆಟ್ ಟುಗೆದರ್ ಪಾರ್ಟಿ ಮಾಡ್ತೀವಿ, ಅಥವಾ ಇನ್ನೊಂದು ಏನು ಮದುವೆಗೆ ಮುಂಚೆನೇ ವಿಡಿಯೋ ತೆಗೆಸ್ಕೊಂತೀವಿ, ವಿಡಿಯೋ ಮಾಡಿಸ್ತೀವಿ, ಇದೆಲ್ಲದಕ್ಕೂ ಇನ್ವೆಸ್ಟ್ ಮಾಡ್ತೀವಿ. ಆದ್ರೆ ಅದೇನೆ ಒಬ್ಬ ರೈತನನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ. ಕೋಟ್ಯಾಂತರ ರೂಪಾಯಿ, ಲಕ್ಷಾಂತರ ರೂಪಾಯಿ ಇದ್ರೂ ಸಹ ಮನೆಗಳಲ್ಲಿ ಅಥವಾ ಅವರ ವ್ಯವಹಾರ ಮಾಡೋ ಜಾಗಗಳಲ್ಲಿ ಆ, ಏನೋ ಒಂದು ಮಾಡಬೇಕು, ಸಮಾಜ ಸೇವೆ ಮಾಡಬೇಕು, ಸಮಾಜ ಸೇವೆ ಮಾಡಬೇಕು ಅಂತ ಇಟ್ಕೊಂಡಿರ್ತಾರೆ. ಎಲ್ಲೋ ಒಂದು ಅನುದಾನ ಹಾಕ್ತಾರೆ ಅಥವಾ ಇನ್ನೊಂದೇನೋ ಮಾಡ್ತಾ ಇದ್ರೆ ಅದು ತುಂಬಾ ಒಳ್ಳೆ ಕೆಲಸ. ಆದ್ರೆ ಅದ್ರ ಜೊತೆಗೆ ಅತಿ ಹೆಚ್ಚಾಗಿ ರೈತನನ್ನ ಸಹಕಾರ ಕೊಟ್ಟು ನಾವು ನಿಮ್ಮ ಜೊತೆ ಇದ್ದೇವೆ, ಈ ಒಂದು ನಮ್ಮ ಸಂಸ್ಥೆ ಅಥವಾ ನಮ್ಮ ಸಂಘ ಒಂದು ಒಂದು ಆಫೀಸು ಈ ತರ ನಿಮ್ಮ ಜೊತೆ ಇದೆ, ನೀನ್ ಏನ್ ಮಾಡ್ತೀಯ ಅದನ್ನು ಮಾಡು, ನೀನ್ ಬೇರೆ ಕಡೆ ಹೋಗಿದ್ದನ್ನು ಇಲ್ಲೇ ಇದ್ದು ಕೆಲಸ ಕಾರ್ಯಗಳನ್ನ ಮಾಡು, ಅದಕ್ಕೆ ನನ್ನ ಸಹಕಾರ ಇರುತ್ತೆ ಅಂತ ಹೇಳಿ ದಯವಿಟ್ಟು ಆರ್ಥಿಕವಾಗಿ ಮುಂದಿರೋರು ಯಾರಾದ್ರೂ ಸಹ ಈ ಒಂದು ಸಂದರ್ಭದಲ್ಲಿ ಮುಂದೆ ಬಂತಿದ್ದೆ ಆಯ್ತು ಅಂತಂದ್ರೆ ರೈತನ ಬೆಳವಣಿಗೆಗೆ ಸಹಕಾರ ಕೊಟ್ಟಂಗಾಗುತ್ತೆ. ಮತ್ತೆ ಅವರ ಕುಟುಂಬದಲ್ಲಿ ಮಕ್ಕಳುಗಳು ಹೊರಗಡೆ ಹೋಗದಲ್ಲಿ ಅಲ್ಲೇ ಅದೇ ಜಾಗದಲ್ಲಿ ಇದ್ದು ದುಡಿಮೆ ಮಾಡಿ ರೈತನ ವ್ಯಾಲ್ಯೂ ಏನು, ಗೌರವ ಏನು ಅನ್ನೋದನ್ನು ತಿಳಿಸುತ್ತೆ. ಹಾಗೇನೆ ಬೆಳೆ ಬೆಳೆನೂ ಸಹ ಹೆಚ್ಚು ಅತಿ ಹೆಚ್ಚಾಗಿ ಆಗ್ತಾ ಹೋಗುತ್ತೆ. ಆಗ ಆಹಾರದ ಕೊರತೆಗಳು ಬರಲ್ಲ. ಆ, ದೇಶದಲ್ಲಿ ಆ, ಎಂಥ ಸಂಧಿ ಎಂಥ ಸಂದಿಗ್ಧ ಪರಿಸ್ಥಿತಿ ಬಂದರೂ ಆಹಾರದ ಕೊರತೆ ಬರದಿದ್ದಂಗೆ ಮುನ್ನಡ್ಕೊಂಡು ಹೋಗುತ್ತೆ. ಅವನು ಬೆಳೆಯೋ ರೈತ ಅಥವಾ ಕೊಳ್ಳೋವನು ಅಥವಾ ತಗೊಳ್ಳೋನು ತಗೊಳ್ಳೋನು ಕಡಿಮೆ ತಗೊಂಡ್ರು ಸಹ ಒಂದು ಸರ್ಕಾರನೋ ಒಂದು ಸಂಸ್ಥೆನೋ ಒಂದು ಆ, ಉದ್ಯಮಿಗಳು ಯಾರಾದರೂ ಆ ರೀತಿ ಅತಿ ಹೆಚ್ಚಿನ ಬೆಲೆಗೆ ತಗೊಂಡು ಅದನ್ನು ಕಡಿಮೆ ರೇಟಿಗೆ ಆ, ಮಾರೋದಕ್ಕೆ ಎರಡರ ಮಧ್ಯದಲ್ಲಿ ನಿಂತ್ಕೊಂಡ್ರೆ ಖಂಡಿತ ಅವನು ಬೆಳಿತಾನೆ ಅಥವಾ ಬಡತನದಲ್ಲಿರೋ ಜನಗಳು ಸಹ ಬೆಳೀತಾರೆ. ಆಗ ಅತ್ಯುತ್ತಮವಾದ ಆಹಾರವನ್ನು ತಿಂತಾರೆ, ಬಲಶಾಲಿಯಾಗಿ ಇವರು ದೇಶ ಸೇವೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದನ್ನ ವಿಚಾರಗಳನ್ನ ನಾನು ಹೇಳ್ತಾ ಇರ್ತೀನಿ. ದಯವಿಟ್ಟು ಇದನ್ನ ಅತಿ ಸಣ್ಣ ವಿಚಾರವಾಗಿ ತಗೊಳ್ಕೊಂಡರೆ ಪ್ರತಿಯೊಬ್ಬರು ಸಹ ಈ ಒಂದು ವಿಚಾರವನ್ನು ಗಮನಕ್ಕೆ ತಗೊಂಡು ಒಂದು ಫಿಲಮ್ ಮಾಡ್ಬೋದು, ಒಂದು ವಿಡಿಯೋ ಮಾಡ್ಬೋದು, ಒಂದು ಸಾಂಗ್ ಹಾಕ್ಬೋದು, ಒಂದು ಯಾವುದೋ ಒಂದು ಧಾರಾವಾಹಿನಲ್ಲಿ ಬಂದು ಹೋಗ್ಬೋದು ಇದು. ಆದರೆ ಇದನ್ನ ಶಾಶ್ವತವಾಗಿ ಅಭಿವೃದ್ಧಿ ಪಡಿಸ್ಬೇಕು ಅಂತಂದ್ರೆ ಮನುಷ್ಯನಿಂದ ಮನುಷ್ಯ ಮನುಷ್ಯನಿಗೋಸ್ಕರ ರೈತನಿಗೋಸ್ಕರ ಸಹಕಾರ ನಡ್ಕೊಂಡು ಬಾಳಿದ್ದೆ ಆಯ್ತು ಅಂದ್ರೆ ನಮ್ಮ ಜೀವನನೂ ಸಹ ಸಾರ್ಥಕ ಆಗುತ್ತೆ, ಮತ್ತೆ ರೈತನಿಗೂ ಸಹ ಸಪೋರ್ಟ್ ಕೊಟ್ಟಂಗೆ ಆಗುತ್ತೆ, ಅವ್ರಿಗೂ ಹೆಣ್ಣುಗಳು ಸಿಕ್ಕೊಂಡು ಅವರು ಸಂಸಾರ ಮಾಡೋದಕ್ಕೆ ಅವಕಾಶ ಸಿಗುತ್ತೆ, ಕುಟುಂಬನೂ ಅಭಿವೃದ್ಧಿ ಆಗುತ್ತೆ, ಆ, ಎಲ್ಲ ರೀತಿಯಲ್ಲೂ ನೆಮ್ಮದಿಯಾಗಿರೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ನಾನು ರೈತನ ಬಗ್ಗೆ ಅವಾಗಿಂದ ನಾನು ಹೇಳ್ತಾ ಇದ್ದೆ. ಯಾಕೆ ಹೇಳಿದೆ ಅಂತಂದ್ರೆ ಸ್ವಾಮಿ ವಿವೇಕಾನಂದರು ಹಲವಾರು ಭಾಷಣಗಳನ್ನು, ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋ ಒಂದು ಜಾಗದಲ್ಲಿ ಕೂತ್ಕೊಂಡು ರೈಲ್ವೆ ನಿಲ್ದಾಣದಲ್ಲಿ, ಆಗ ಹಸಿವಿನ ಬಗ್ಗೆ ಅರಿವು ಇಲ್ದಲೇ ಸ್ವಾಮಿ ವಿವೇಕಾನಂದರು ಬಂದಂಥ ಒಂದು ವಿಚಾರಗಳನ್ನ ಕೇಳಿದಂಥ ಕೇಳ್ಕೊ ಸಮಸ್ಯೆಗಳನ್ನ ಕೇಳ್ಕೊಂಡು ಬಂದಂಥ ನಾಗರಿಕರಿಗೆ ಹೇಳ್ಕೊಂಡೇ ಹೋಗ್ತಿದ್ರು. ಆದರೆ ಅದು ಅದರೊಳಗಿದ್ದ ಒಬ್ಬ ಬಡ ರೈತ ಅಥವಾ ಒಬ್ಬ ಬಡ ಕಾರ್ಮಿಕ ಬಂದು, ಆ ಸ್ವಾಮಿ ವಿವೇಕಾನಂದ ಸ್ವಾಮಿ, ನೀವು ಅವತ್ತಿಂದಲೂ ನೀವು ಊಟ ತಿಂಡಿ ತಿಂದಿಲ್ಲ, ಆ ಬಂದವ್ರಿಗೆಲ್ಲ ಹೇಳ್ ಕಳಿಸ್ತಿದ್ದೀರಾ, ಆ ನೀವು ಏನು ತಿಂದೇ ಇಲ್ವಲ್ಲ ಅಂತ ಹೇಳಿದಾಗ, ಆ ನೋಡಪ್ಪ, ಇಷ್ಟು ಜನ ಬಂದು ಹೋದರು, ನಿನ್ನ ನನ್ನ ಸಮಸ್ಯೆಗಳನ್ನ ಎಲ್ಲರೂ ಬಂದು ಅವ್ರವ್ರ ಸಮಸ್ಯೆಗಳನ್ನ ಹೇಳ್ಕೊಂಡು ಬಿಟ್ರೆ ನನ್ನ ಹೊಟ್ಟೆ ಬಗ್ಗೆ ಅಥವಾ ನನ್ನ ವಿಚಾರದ ಬಗ್ಗೆ ಯಾರೂ ಗಮನಿಸ್ಲಿಲ್ಲ. ನೀನು ಬಡ ರೈತನಾಗಿದ್ರು ಬಡ ಕಾರ್ಮಿಕನಾಗಿದ್ರು ಸಹ ಈ ಒಂದು ವಿಚಾರವನ್ನ ತಿಳಿಸಿ ನನಗೆ ಇದು ಮಾಡ್ತಿದ್ದೆ. ನಿಮ್ಮ ಮನೆಯಲ್ಲಿ ನನಗೊಂದು ಊಟ ಇದ್ರೆ ತಗೊಂಬ ಅಂತ ಅಂತಾರೆ. ಆದ್ರೆ ಇಲ್ಲ, ನನ್ನಂಥ ಬಡವ್ರ ಮನೇಲಿ ನೀವು ತಿನ್ನಬಾರ್ದು ಅನ್ನೋ ವಿಚಾರ ಹೇಳಿದ್ರು. ಇಲ್ಲ, ನೀನು ನಿಮ್ಮ ಮನೇಲೇ ತರಬೇಕು, ನೀನು ಏನೇ ಮಾಡಿದ್ರು ಏನು ತಂದು ಕೊಟ್ಟರು ನಾನು ತಿಂತೀನಿ ಅಂತ ಹೇಳಿ ತರಿಸ್ಕೊಂಡು ತಿಂತಾರಲ್ಲ, ಆ ಒಂದು ವಿಚಾರನ ಮತ್ತೆ ಅವು ಅಭಿವೃದ್ಧಿಯಾಗಿ ಯಶಸ್ಸು ಕಂಡು ಭಾರತ ದೇಶವನ್ನು ಮತ್ತೆ ನಮ್ಮ ಭಾರತ ದೇಶಕ್ಕೆ ಬಂದಾಗ ದೊಡ್ಡ ದೊಡ್ಡ ಹಾರ ತುರಾಯಿಗಳನ್ನೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಹಾಕ್ತಾ ಇರ್ತಾರೆ ಸ್ವಾಮೀಜಿಗೆ. ಆದರೆ ಸ್ವಾಮೀಜಿ ಹುಡುಕಾಟ ಮಾತ್ರ ಆ ರೈತನ ಅಥವಾ ಆ ಕಾರ್ಮಿಕನ ಆ ಚಿಂತನೆಗೆ ಒಳಪಟ್ಟಿರುತ್ತೆ. ಅವ್ರನ್ನ ಮಾತ್ರ ಹುಡುಕಾಡಿ ಮತ್ತೆ ಅವ್ರನ್ನ ಕರೆಸಿ ಮಾತಾಡ್ತಾರೆ. ಇದು ಒಂದು ನನಗೆ ಈ ವಿಚಾರ ದೊಡ್ಡದಾಗಿ ಈ ರೈತನ ಬಗ್ಗೆ ಹೇಳಬೇಕು ಅಂತ ಹೇಳಿ ಈ ವಿಚಾರನ ತೆಗೆದುಕೊಂಡಿದ್ದೀನಿ. ಎಲ್ಲರೂ ಸಹ ರೈತರಿಗೆ ಸಹಕಾರ ಕೊಡೋಣ, ಅವರ ಅಭಿವೃದ್ಧಿಯತ್ತ ಸಾಗಿಸೋಕೆ ನಾವು ಮಾರ್ಗದರ್ಶನ ನೀಡೋಣ ಅಂತ ಹೇಳ್ತಾ ಎರಡು ವಿಚಾರಗಳನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲ ಸಹೃದಯ ಬಂಧುಗಳಿಗೆ ವಿವೇಕಮಾಲೆಯ ಮೂರನೇ ದಿನದ ಶುಭಾಶಯಗಳನ್ನು ಹೇಳ್ತಾ, ಈಗ ಇದೀಗ ತಾನೇ ಯದುನಂದನ್ರವರು ರೈತ ಎನ್ನುವಂತಹ ಟಾಪಿಕ್ ಅನ್ನು ಇಟ್ಕೊಂಡು ರೈತ ಹೇಗಿದ್ದ, ಹೇಗಾದ, ಹೇಗಾಗಬೇಕಿತ್ತು, ಪ್ರಸ್ತುತ ಯುಗದಲ್ಲಿ ಪ್ರಸ್ತುತ ಸನ್ನಿವೇಶದಲ್ಲಿ ರೈತನ ಸಮಸ್ಯೆಗಳೇನು, ಅದರ ಪರಿಹಾರೋಪಾಯಗಳೇನು ಅನ್ನೋದನ್ನ ಸವಿವರವಾಗಿ ಹೇಳಿದರೆ, ಈ ವಿವೇಕಮಾಲೆಯಲ್ಲಿ ರೈತನ ಚಿಂತನೆ ಯಾಕೆ ಬಂತು ಅಂತ ಒಂದು ಕ್ಷಣ ಯೋಚನೆ ಮಾಡಿದ್ರೆ, ಸ್ವಾಮಿ ವಿವೇಕಾನಂದರು ಸದಾ ರೈತರಾಗೇ ಇರ್ತಾರೆ. ಹೇಗೆ ಅಂತ ಹೇಳಿದ್ರೆ, ಭೂಮಿಯಲ್ಲಿ ರೈತ ಬೆಳೆಯನ್ನ ಬೆಳೆಯೋದು ಅವನ ಕರ್ತವ್ಯ ಆದ್ರೆ, ಸ್ವಾಮಿ ವಿವೇಕಾನಂದರು ಮಾನವನೆನ್ನುವಂತಹ ಹೃದಯದಲ್ಲಿ ಪ್ರೀತಿ ಎನ್ನುವಂತಹ ಬೆಳೆಯನ್ನ, ಸೇವೆ ಎನ್ನುವಂತಹ ಬೆಳೆಯನ್ನ, ಹಾಗೆ ಧರ್ಮದ ವೇದಾಂತ ಸಾರದ ಚಿಂತನೆ ಎನ್ನುವಂತಹ ಬೆಳೆಗಳನ್ನ ಬೆಳೆದ್ರು. ಸೊ ಅದರಿಂದ ಇವರು ಬೆಳೆದಂತಹ ಬೆಳೆಗಳಿಗೆ ನಾವು ಸೂಕ್ತ ಬೆಲೆಯನ್ನ ತರಬೇಕು ಅಂದ್ರೆ ಅವರ ಚಿಂತನೆಗಳನ್ನ, ಆದರ್ಶಗಳನ್ನ ಸದಾ ಮನದಲ್ಲಿಟ್ಕೊಂಡು ಎಲ್ಲ ಸಹೃದಯ ಬಂಧುಗಳಿಗೆ ಅದನ್ನ ಪ್ರಸರಿಸಬೇಕು. ಸ್ವಾಮಿ ವಿವೇಕಾನಂದರ ಸದಾ ಆಶಯ, ನನ್ನೇನು ನಾನು ಮಾತಾಡ್ತಾ ಹೇಳ್ತಾ ಇದ್ದೆ, ಆ ಸ್ವಾಮಿ ವಿವೇಕಾನಂದರು ಸತ್ತಾಗ ಎಷ್ಟು ಅವರ ಅನುಯಾಯಿಗಳಿದ್ರು ಅದರ ಸಾವಿರ ಪಟ್ಟು, ಇನ್ನೊಂದು ಮುಂದಕ್ಕೆ ಹೋದ್ರೆ ಲಕ್ಷ ಪಟ್ಟು ಹೆಚ್ಚು ಅನುಯಾಯಿಗಳಾಗಿ ಅನುಯಾಯಿಗಳಾಗಿದ್ದಾರೆ ಅನ್ನೋದ್ರಲ್ಲಿ ಅತಿಪ್ರೇಕ್ಷ ಉತ್ಪ್ರೇಕ್ಷೆ ಏನಿಲ್ಲ. ಆದ್ರೆ ಏನಕ್ಕೆ ಹಂಗಾಗಿದ್ದಾರೆ ಅನ್ನೋದು ಒಂದು ಚಿಂತನೆಯನ್ನ ನಾವು ಸ್ವಾಮಿ ವಿವೇಕಾನಂದರ ಪದತಲದಲ್ಲಿ ಇಟ್ಟು ನೋಡ್ಲೇಬೇಕಾಗುತ್ತೆ. ಅವರು ಯಾವತ್ತು ಬೇಡ್ಕೊಳ್ಳೋದೊಂದೇ, ನಾನು ಯಾಕೆ ಇನ್ನೂ ಕೂಡ ಆತ್ಮ ಸ್ವರೂಪಿಯಾಗಿ ಇನ್ನೂ ಕೂಡ ಎಲ್ಲರ ಸುತ್ತಮುತ್ತಲ ಜೀವಿಯಾಗಿ ಬದುಕ್ತಾ ಇದ್ದೀನಪ್ಪ ಅಂತಂದ್ರೆ, ಯಾವುದೇ ದೇಶದಲ್ಲಿ ಇಡೀ ವಿಶ್ವದಲ್ಲಿ ಒಂದು ನಾಯಿಯೂ ಕೂಡ ಹಸಿದು ಸಾಯಬಾರದು ಅಂತ ಅವ್ರ ಥಿಂಕಿಂಗ್ ಆಗಿರುತ್ತೆ. ಅದೇ ರೀತಿ ನಮ್ಮಲ್ಲಿರುವಂತಹ ಚಿಂತನೆಗಳನ್ನ, ನಮ್ಮಲ್ಲಿರುವಂತಹ ವೇದಾಂತದ ಸಾರವನ್ನ, ನಮ್ಮ ಹಿಂದೂ ಸಂಸ್ಕೃತಿಯ ಅದ್ಭುತ ತತ್ವಗಳನ್ನ ಇಡೀ ಜಗತ್ತಿನ ಪ್ರತಿಯೊಂದು ಮನೆ ಮನೆಗೂ ಒಯ್ದು ಅವ್ರದೇ ಆದ ಭಾಷೆಯಲ್ಲಿ ಕೊಟ್ಟಿದ್ದೇ ಆದ್ರೆ, ಆ ಸಂಸ್ಕೃತಿಯನ್ನ ಇಟ್ಟಿದ್ದೇ ಆದ್ರೆ, ಆಗ ಮಾತ್ರ ನನ್ನ ಜೀವನಕ್ಕೆ ಸಾರ್ಥಕತೆ ಅನ್ನೋದು ಸ್ವಾಮಿ ವಿವೇಕಾನಂದರ ಚಿಂತನೆ. ಅದು ರೈತ ವರ್ಗದ ಮೂಲಕ ಸಾಧನೆ ಆಗುತ್ತೆ ಅಂತ ಹೇಳ್ತಾ, ಆ, ನಾವು ಏನ್ ಅಂದ್ಕೊಂಡಿದ್ದೀವಿ ಅಕ್ಷರಸ್ಥ ಸಮಾಜ ಅಂತ, ಅಕ್ಷರಸ್ಥ ಸಮಾಜವು ತೋರ್ಪಡಿಕೆಗಾಗಿ ವಿವೇಕಾನಂದರನ್ನ ಅನುಸರಿಸ್ತಿದೆ. ಆದ್ರೆ ನಿಜವಾಗಿಯೂ ಕೂಡ ಅಂತರಂಗಿಕವಾಗಿ ವಿವೇಕಾನಂದರನ್ನ ಅನುಸರಿಸ್ತಾ ಇರುವಂತಹ ಏಕಮಾತ್ರ ವರ್ಗ ಅಂದ್ರೆ ರೈತಾಪಿ ವರ್ಗ. ಆ ಭೂಮಿಯಲ್ಲಿರುವಂತಹ ಕಳೆಯನ್ನ ತೆಗೆದು ಭೂಮಿಯಲ್ಲಿರುವಂತಹ ಅದ್ಭುತ ಬೆಳೆಯನ್ನ ಬೆಳೆಯುವ ಚಿಂತನೆಯೊಂದಿಗೆ ಸದಾ ವಿವೇಕಾನಂದರ ಚಿಂತನೆ ಜೊತೆ ಜೊತೆಯಲ್ಲಿಯೇ ಆ ರೈತಾಪಿ ವರ್ಗ ಇರುತ್ತೆ. ಆ ರೈತಾಪಿ ವರ್ಗದ ಚಿಂತನೆ ನಮ್ಮ ಚಿಂತನೆಯಲ್ಲೂ ಕೂಡ ಮಿಶ್ರಣವಾಗಿ ನಾವು ಕೂಡ ನಮ್ಮ ವಿಚಾರಧಾರೆಗಳಲ್ಲಿ ಹೊಸ ಹೊಸ ಬೆಳೆಗಳನ್ನ ಬೆಳಿಬೇಕಾಗುತ್ತೆ. ನಮ್ಮಲ್ಲಿ ಅನೇಕ ಫಲವತ್ತತೆಯ ಮಣ್ಣು ಇದೆ, ಆದರೆ ನಮ್ಮ ಫಲವತ್ತತೆಯ ಮಣ್ಣೆಲ್ಲ ಕೇವಲ ಬೇರೆ ಬೇರೆ ಚಿಂತನೆಯಲ್ಲಿಯೇ, ಬೇರೆ ಬೇರೆ ಮಾರ್ಗದಲ್ಲಿಯೇ, ಬೇರೆ ಬೇರೆ ದಾರಿಯಲ್ಲಿಯೇ, ಬೇರೆ ಬೇರೆ ಆಕರ್ಷಣೆಯಲ್ಲಿಯೇ ಸೋರಿಕೆಯಾಗಿ ಫಲವತ್ತತೆ ಸುಮ್ಮನೆ ವ್ಯರ್ಥವಾಗ್ತಾ ಇದೆ. ಆದ್ರೆ ಉತ್ತಮ ಬೆಳೆಯನ್ನ ಬೆಳೆಯುವಲ್ಲಿ, ಆ ಚಿಂತನೆಯ ಉತ್ತಮ ಬೆಳೆ ಬೆಳೆಯುವಲ್ಲಿ ಎಲ್ಲೋ ಒಂದ್ ಕಡೆ ನಮ್ಮ ಫಲವತ್ತತೆ ಕೈ ಕೊಡ್ತಾ ಇದೆ ಅಂತಾನೆ ಹೇಳ್ಬೋದು. ಅದರಿಂದ ದಯಮಾಡಿ ನಿಮ್ಮೆಲ್ಲರೂ ಕೂಡ ಕಳಕಳಿಯ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದೊಂದೇ, ಕಳಕಳಿಯನ್ನು ಮನವಿ ಮಾಡ್ಕೊಳ್ಳೋದಂತೆ ಸ್ವಾಮಿ ವಿವೇಕಾನಂದರ ಚಿಂತನೆಗಳನ್ನ, ಅವರ ವಿಚಾರಧಾರೆಗಳನ್ನ, ಅವರ ಆದರ್ಶಗಳನ್ನ, ಅವರ ಜೀವನವನ್ನೇ ಒಮ್ಮೆ ಮೆಲುಕು ಹಾಕಿ ಅವರ ಸಂಪೂರ್ಣ ಜೀವನ ನಿಮ್ಮ ಕಣ್ಣ ಮುಂದೆ ಬರುತ್ತೆ. ಕಣ್ಣ ಮುಂದೆ ಬರ್ತಿದಂಗೆ ನಮ್ಮ ಜೀವನ ಹೇಗಿರ್ಬೇಕು ಅನ್ನೋದನ್ನ ಅದರಿಂದ ಪ್ರತಿಬಿಂಬವಾಗ್ತಾ ಹೋಗುತ್ತೆ. ಪ್ರತಿಬಿಂಬವಾಗ್ತದಂಗೆ ಎಲ್ಲಿ ನಾವು ಎಡೋತಾ ಇದ್ದೀವಿ, ಎಲ್ಲಿ ನಾವು ಮೇಲೋಗ್ತಾ ಇದ್ದೀವಿ ಅನ್ನೋದು ನಮಗೆ ದರ್ಶನವಾಗುತ್ತೆ. ಆಗ ಮಾತ್ರ ನಮ್ಮ ಜೀವನ ಉತ್ತುಂಗಕ್ಕೆ ಹೋಗುತ್ತೆ ಹೊರತು ಕೇವಲ ಭಾಷಣ ಮಾಡೋದ್ರಿಂದ ಅಥವಾ ಚಿಂತನೆಗಳನ್ನ ಕೇಳೋದ್ರಿಂದ ಯಾವ ಕಾರಣಕ್ಕೂ ನಾವು ಉತ್ತುಂಗಕ್ಕೆ ಹೋಗ್ತೀವಿ ಅನ್ನೋದು ಸುಳ್ಳು. ನಾವು ಎಷ್ಟು ಕೇಳ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಜೀವನದಲ್ಲಿ ಅಳವಡಿಸಿಕೊಳ್ತೀವಿ ಅನ್ನೋದು ಬಹಳ ಮುಖ್ಯ. ಹಾಗೆ ರೈತ, ಒಬ್ಬ ರೈತ, ನಾವು ರೈತ ಅಂತದಂಗೆ ನಾವು ಕಲ್ಪನೆ ಡಿಫ್ರೆಂಟ್ ಮಾಡ್ಕೋಬೇಡಿ. ಈಗ ಉದಾಹರಣೆಗೆ ಶಾಲ ಹಾಕೊಂಡು, ಹಸಿರು ಶಾಲ ಹಾಕೊಂಡು ಓಡಾಡುವಂತ ರೈತನ ಬಗ್ಗೆ ನಾನು ಹೇಳ್ತಾ ಇಲ್ಲ. ಕಷ್ಟಪಟ್ಟು ದುಡಿಯುವಂತಹ ಶಕ್ತಿ ಉಳ್ಳಂತಹ, ನಿಸ್ವಾರ್ಥ ಚಿಂತನೆಯಿಂದ ಭೂಮಿಯ ಸೇವೆ ಮಾಡುವಂತ ರೈತನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ ರೈತ ಸದಾ ಸರ್ವರ ಒಳಿತಿಗಾಗಿ ತುಡಿತಾ ಇರ್ತಾನೆ. ಅವನು ಸದಾ ಸರ್ವರ ಒಳ್ಳೆಯದನ್ನು ಬಯಸ್ಲಿಕ್ಕೆ ಚಿಂತನೆಯನ್ನ ನಡೆಸ್ತಾ ಇರ್ತಾನೆ. ಅದು ನಮ್ಮದು ವಿದ್ಯಾವಂತ ಸಮೂಹದ್ದು ವಿಚಾರ ಚಿಂತನೆ ಆದ್ರೆ ಆ ಸಮೂಹದ್ದು ಅನ್ನದಾತನ ಚಿಂತನೆ. ಸೊ ಎರಡೂ ಕೂಡ ಮಿಶ್ರಣವಾದಾಗ ಮಾತ್ರ ಯಾವುದೇ ದೇಶ, ಯಾವುದೇ ಧರ್ಮ, ಯಾವುದೇ ವ್ಯಕ್ತಿ, ಯಾವುದೇ ಸಮೂಹ, ಯಾವುದೇ ಸಮಾಜ ಉನ್ನತ ಆಗ್ಬೇಕು ಅಂದ್ರೆ ಇವೆರಡು ಚಿಂತನೆ ಮಿಶ್ರಣ ಆಗ್ಬೇಕು. ಅದಕ್ಕೆ ಡಿ ವಿ ಜಿರವರ ಒಂದು ಕಗ್ಗ ತುಂಬಾ ಅದ್ಭುತವಾಗಿದೆ. ಆ ಹಳೆ ತತ್ವ ಹೊಸ ಚಿಗುರು ಕೂಡಿರಲು ಮರ ಸೊಬಗು, ಹಳೆ ತತ್ವ ಹೊಸಯುಕ್ತಿ ದೊಡಗೂಡಿ ಧರ್ಮ, ಋಷಿಯ ವಾಕ್ಯದೊಡನೆ ವಿಜ್ಞಾನ ಕಳೆ ಮೇಲೆ ಇಸಿ ಜಸವ ಜನ ಜೀವನಕ್ಕೆ ಮಂಕುತಿಮ್ಮ ಅಂತ. ಹಳೆ ಬೇರು ಹೊಸ ಚಿಗುರು, ಸಾರಿ ಅದು ಆ ಎಲ್ಲ ಹಳೆ ಬೇರು ಮತ್ತು ಹೊಸ ಚಿಗುರು ಎರಡೂ ಕೂಡ ಮಿಶ್ರಣವಾದಾಗ ಮಾತ್ರ ನಮ್ಮ ಜೀವನಕ್ಕೆ ಜಸ ಅಂದ್ರೆ ಯಶಸ್ಸು ಸಿಗುತ್ತೆ ಅಂತ ಹೇಳ್ತಾ ಆ ಮೂರನೇ ದಿನಕ್ಕೆ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಆದಷ್ಟು ಚಿಂತನೆಗಳು ಸದಾ ಧನಾತ್ಮಕವಾಗಿರ್ಲಿ, ಸದಾ ಒಳಿತನ್ನ ಬಯಸ್ಲಿ, ಆ ನಮ್ಮ ಪ್ರೀತಿಯ ಜೊತೆಯಲ್ಲಿ ಸದಾ ನಮ್ಮ ಚಿಂತನೆಗಳ ಸಾರ ಹರಿದಾಡ್ಲಿ ಅಂತ ಹೇಳ್ತಾ ಇಂದಿನ ಮೂರನೇ ದಿನದ ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.